ದೂರ್ ಕೊಡೋದಕ್ಕೆ ಅಂತ ಬಂದ ಮಹಿಳೆಯ ಜೊತೆ ಅಸಭ್ಯ ವರ್ತನೆ ತೋರಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಕೊಡಿಗೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ರಾಜಣ್ಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಮಾನತಾಗಿರುವಂತಹ ಸಿಬ್ಬಂದಿ. ಇಲಾಖಾ ತನಿಖೆಗೆ ಆದೇಶಿಸಿ ಇನ್ಸ್ಪೆಕ್ಟರ್ ರಾಜಣ್ಣ ಸಸ್ಪೆಂಡ್ ಮಾಡಲಾಗಿದೆ. ರಾಜಣ್ಣ ಅವರನ್ನ ದೂರು ನೀಡೋದಕ್ಕೆ ಅಂತ ಬಂದಿದ್ದ ಮಹಿಳೆ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ ಈತ ಅಂತ ಮಹಿಳೆ ಮೊಬೈಲ್ ನಂಬರ್ ಪಡೆದು ಅಸಭ್ಯವಾಗಿ ಚಾಟಿಂಗ್ ಮಾಡ್ತಾ ಇದ್ದಂತೆ ಇನ್ಸ್ಪೆಕ್ಟರ್ ರಾಜಣ್ಣ. ಅಷ್ಟೇ ಅಲ್ಲದೆ ರೂಮ್ಗೆ ಬಾ ಅಂತಲೂ ಕೂಡ ಕರೆದಿದ್ನಂತೆ ಆಕೆಯನ್ನ. ಈ ಬಗ್ಗೆ ಸಾಕ್ಷ್ಯದ ಸಮೇತ ಡಿಸಿಪಿಗೆ ಆ ಮಹಿಳೆ ದೂರು ಕೊಡ್ತಾರೆ. ಪ್ರಾಥಮಿಕ ತನಿಖೆಗೆ ಸೂಚಿಸಿದ್ದಾರೆ ಡಿಸಿಪಿ ಲಕ್ಷ್ಮೀ ಪ್ರಸಾದ್ ಅವರು. ಇನ್ನು ಪ್ರಾಥಮಿಕ ತನಿಖೆಯಲ್ಲಿ ಆರೋಪ ಸಾಬೀತಾಯಿತು. ಸೊ ಈ ಹಿನ್ನೆಲೆಯಲ್ಲಿ ಕೊಡಿಗೆಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ರಾಜಣ್ಣ ಸಸ್ಪೆಂಡ್ ಆಗಿದ್ದಾನೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ಅಭಿಷೇಕ್, ಲೈವ್ ಜಾಯ್ನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಠಾಣೆಗೆ ಕಷ್ಟ ಹೇಳ್ಕೊಳ್ಳೋದಕ್ಕೆ ಅಂತ ಬಂದಂತಹ ಮಹಿಳೆಯ ಜೊತೆ ಅಸಭ್ಯವಾಗಿ ತೋರಿರುವಂತಹ ಈ ಇನ್ಸ್ಪೆಕ್ಟರ್ಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ನೀಡಲಾಗಿದೆ, ಸಸ್ಪೆಂಡ್ ಮಾಡಲಾಗಿದೆ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ವಿವರಿಸೋದಾದ್ರೆ?
ಎಸ್, ಈ ಹಿಂದೆಯೂ ಕೂಡ ಈ ರಾಜಣ್ಣ ಅನ್ನುವಂತಹ ಇನ್ಸ್ಪೆಕ್ಟರ್ ಏನಿದ್ದಾನೆ ಆತನ ಮೇಲೆ ಸಾಕಷ್ಟು ಅಲಿಗೇಷನ್ಗಳು ಕೂಡ ಇತ್ತು. DCP north East ಅವರಿಗೂ ಕೂಡ ಒಂದು ನಿನ್ನನ್ನು ವರ್ಗಾವಣೆ ಮಾಡ್ತೀನಿ ಅಂತ ಹೇಳಿ ಒಂದು ಆವಾಜ್ ಹಾಕಿರುವಂತಹ ಒಂದು ಪ್ರಕರಣ ಕೂಡ ಈ ಹಿಂದೆ ಇತ್ತು. ಇದೇ ರೀತಿಯಾದಂತಹ ಅಲಿಗೇಷನ್ ಆಗಿರಬಹುದು ಮತ್ತೆ ಹಣವನ್ನು ತೆಗೆದುಕೊಂಡು ಅವರ ವಿರುದ್ಧವಾಗಿ ಕೆಲಸವನ್ನು ಮಾಡುವಂತಹ ಒಂದು ಕೃತ್ಯಗಳನ್ನು ಕೂಡ ಮಾಡಿದ್ದ ಅಂತ ಹೇಳಿ ಆರೋಪಿಸಲಾಗಿತ್ತು. ಮತ್ತು ಈಗ ಸದ್ಯದ ಮಟ್ಟಿಗೆ 15 ಲಕ್ಷ ಹಣ ಕಳೆದೋಗಿದೆ, ಅಂದ್ರೆ ಹಣವನ್ನ ನನಗೆ ವಂಚನೆಯನ್ನ ಮಾಡಲಾಗಿದೆ, ಹೀಗಾಗಿ ಅದನ್ನು ರಿಕವರಿ ಮಾಡಿಕೊಡಿ ಅಂತ ಹೇಳಿ ಬಂದಂತಹ ಮಹಿಳೆಯ ಜೊತೆ ಈ ರೀತಿಯಾಗಿ ಚಾಟಿಂಗ್ ಅನ್ನು ನಡೆಸಿ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದು ಅಂತ ಅಲ್ಲದೆ ಆಕೆಯನ್ನ ಬೇರೆ ಅಂದ್ರೆ ದೈಹಿಕ ಸಂಪರ್ಕಕ್ಕೆ ಕರಿತಿದ್ದ ಅಂತ ಹೇಳಿ ಒಂದು ಆರೋಪವನ್ನು ಮಾಡಿ ಈಗಾಗಲೇ ಮಹಿಳೆ ನೇರವಾಗಿ DCP ಅವರಿಗೆ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಬೇಸಿಕ್ ಇನ್ವೆಸ್ಟಿಗೇಷನ್ ನಡೆಸಿದಂತಹ ಸಂದರ್ಭದಲ್ಲಿ ಆ ಒಂದು ಚಾಟಿಂಗ್ ಆಗಿರಬಹುದು ಮತ್ತೆ ಇನ್ನಿತರ ಸಾಂದರ್ಭಿಕ ಸಾಕ್ಷಿಗಳೇನಿದೆ ಅದೆಲ್ಲವನ್ನು ಕೂಡ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ರಾಜಣ್ಣ, ಇನ್ಸ್ಪೆಕ್ಟರ್ ರಾಜಣ್ಣ ಈ ರೀತಿಯಾದಂತಹ ಒಂದು ಕೃತ್ಯವನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಹೀಗಾಗಿ ಸದ್ಯ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಈಗ ಸದ್ಯ ಡಿಪಾರ್ಟ್ಮೆಂಟ್ ಎನ್ಕ್ವೈರಿಯನ್ನ ಕರೆಯಲಾಗಿದೆ. ಈ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಕರೆಯೋದಕ್ಕಿಂತ ಮುಂಚೆ ಅವರ ವಿರುದ್ಧ ಯಾವೊಂದು ಕ್ರಮವನ್ನು ಕೈಗೊಳ್ಳುವ ಅಂದ್ರೆ ಸಸ್ಪೆಂಡ್ ಮಾಡುವಂತಹ ಒಂದು ಕ್ರಮವನ್ನ ಈಗಾಗಲೇ ಕೈಗೊಂಡಿರುವಂಥದ್ದು. ಮುಂದಿನ ಡಿಪಾರ್ಟ್ಮೆಂಟ್ ಎನ್ಕ್ವೈರಿಯಲ್ಲಿ ಅವರು ಯಾವ ರೀತಿ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ತಾರೆ ಮತ್ತು ಯಾವ ರೀತಿ ಸತ್ಯಾಸತ್ಯದ ಹೊರಗಡೆ ಬರುತ್ತೆ ಅನ್ನೋದ್ರ ಮೇಲೆ ಮುಂದಿನ ಅವರು ಸಸ್ಪೆಂಡ್ ಕಂಟಿನ್ಯೂ ಆಗುತ್ತಾ ಅಥವಾ ಸಸ್ಪೆಂಡ್ ರಿವೋಕ್ ಆಗುತ್ತಾ ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಕಾದು ನೋಡಬೇಕಾಗಿದೆ. ಆದರೆ ಒಬ್ಬ ಜವಾಬ್ದಾರಿಯುತ ಠಾಣಾಧಿಕಾರಿ ಈ ರೀತಿಯಾದಂತಹ ಒಂದು ಕೃತ್ಯವನ್ನು ಎಸಗುತ್ತಾರೆ ಮತ್ತು ಈ ರೀತಿಯಾಗಿ ಬಂದಂತಹ ದೂರುದಾರರ ಜೊತೆ ಒಂದು ಅಸಭ್ಯವಾಗಿ ವರ್ತನೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಅಲ್ಲಿಗೆ ಹೋದಂತಹ ದೂರುದಾರರು ಯಾವ ರೀತಿ ಅವರೊಂದು ಸುರಕ್ಷತೆಯಿಂದ ಕಂಡುಕೊಳ್ಬೇಕು ಮತ್ತು ಆ ಒಂದು ವ್ಯಾಪ್ತಿ ಯಾವ ರೀತಿ ಒಂದು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಈಗ ಸದ್ಯದ ಮಟ್ಟಿಗೆ ಸಸ್ಪೆಂಡ್ ಆಗಿರುವಂತಹ ರಾಜಣ್ಣ ವಿರುದ್ಧ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಸ್ಟಾರ್ಟ್ ಆಗಲಿದೆ. ಪ್ರತಿಭಾ.
ಓಕೆ, thank you ತಮ್ಮ ಡೀಟೇಲ್ಸ್ಗಾಗಿ.
ವಿಸ್ತಾರ ನ್ಯೂಸ್, ನಿಖರ ಜನಪರ.